Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ತವ್ರ ಮನೆಗೆ ಹೋಗಿದ್ದೆ. ಪಿತೃಪಕ್ಷ ಏನಿದೆ ಆ ಹಬ್ಬನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಹೋಗಿದ್ವಿ. ಸೊ ಇಲ್ಲಿ ಲಿಶು ಆಟ ಆಡ್ತಾ ಇದ್ದ. ಆ್ಯಂಡ್ ನನ್ನ ಇಬ್ಬರು ತಾತನೂ ಒಂದೇ ತಿಂಗಳಲ್ಲಿ 15 ದಿನ 15 ದಿನ ಡಿಫ್ರೆನ್ಸಲ್ಲಿ ಅವರು ತೀರ್ಕೊಂಡಿದ್ದಿದ್ದು. ಸೊ ನಾನು ಹಳೇ ಅಂದರೆ ಲಾಸ್ಟ್ ಇಯರ್ ಪಿತೃಪಕ್ಷ ಏನು ಬ್ಲಾಗ್ ಮಾಡಿದ್ದೆ ಅದರಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ, ನೀವು ಬೇಕಾದರೆ ಚೆಕ್ ಮಾಡ್ಬೋದು. ಸೊ ನಾನು ಏನಕ್ಕೆ ಒಂದು 4ರಿಂದ 5 ದಿನ ಆಗಿತ್ತು ವೀಡಿಯೋ ಅಪ್ಲೋಡ್ ಮಾಡಿ, ಯಾಕೆ ಅಂತ ಹೇಳಿದ್ರೆ ಹೆಂಗಿದ್ರು ಅಮ್ಮನ ಮನೆಗೆ ಹೋಗಿದ್ದೆ ಅಲ್ವಾ, ಸೊ ಒಂದೆರಡು ದಿನ ಆರಾಮಾಗಿ ರೆಸ್ಟ್ ಮಾಡೋಣ, ವೀಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಬರೀ ಇದೇ ಆಗೋಗ್ತಿತ್ತು ನಮ್ಮ ಮನೇಲಿದ್ದಾಗ. ಹಾಗಾಗಿ ಒಂದೆರಡು ದಿನ ಆರಾಮಾಗಿ ರೆಸ್ಟ್ ಮಾಡೋಣ, ಇದ್ದರು ಫೋನೇ ಮುಟ್ಟೋದು ಬೇಡ ಅಂತ ಹೇಳಿ ನಾನು ಆರಾಮಾಗಿ ನನ್ನ ಅಮ್ಮನ ಮನೇಲಿ ಆರಾಮಾಗಿದ್ದೆ. ಸೊ ಅಲ್ಲಿಂದ ರಿಟರ್ನ್ ನಮ್ಮ ಮನೆಗೆ ಬಂದಮೇಲೆ ಇವತ್ತು ನಾನು ವೀಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಪಿತೃಪಕ್ಷ ಅಂದಮೇಲೆ ನಾನ್ ವೆಜ್ ಮಾಡೇ ಮಾಡ್ತಾರೆ ಎಲ್ಲರ ಮನೇಲೂ. ಸೊ ನಾವು ನಮ್ಮ ಮನೇಲಿ ಏನೇನು ಮಾಡಿದ್ದೀವಿ ಅಂತ ನಾನಿವಾಗ ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತಿನ ಅಡುಗೆ ಎಲ್ಲ ನಮ್ಮ ಅಕ್ಕನೇ, ನಮ್ಮ ಸೋನುನೇ ಅಡುಗೆ ಎಲ್ಲ ಮಾಡಿದ್ದು. ಅವಳಿಗೆ ಏನೆಲ್ಲ ಹೆಲ್ಪ್ ಬೇಕು ನಾನು ಮತ್ತು ನನ್ನ ತಂಗಿ ಸ್ಪಂದು ಇದ್ದಾಳಲ್ವ, ಸೊ ಅವಳು ಮಾಡಿಕೊಟ್ಟಿದ್ದು. ನಾನು ಸ್ವಲ್ಪ ಏನಾದರೂ ಬೇಕು ಅಂತ ಹೇಳಿದ್ರೆ ಅದು ಇದು ಎತ್ಕೊಡ್ತಾ ಇದ್ದೆ ಅಷ್ಟೇ. ನಮ್ಮ ಸ್ಪಂದು ತುಂಬ ಹೆಲ್ಪ್ ಮಾಡಿಕೊಟ್ಲು ನಮ್ಮ ಅಕ್ಕನಿಗೆ. ಸೊ ಇಲ್ಲಿ ನೋಡ್ತಿರ್ಬೋದು ಕಬಾಬ್ ಮತ್ತು ಚಿಕನ್ ಗ್ರೇವಿ ಮತ್ತು ಈರುಳ್ಳಿ, ಸೌತೆಕಾಯಿ ಮತ್ತು ಲಿಂಬೆಹಣ್ಣು, ಮಟನ್ ಸಾಂಬಾರು ತುಂಬ ಜಾಸ್ತಿ ಮಾಡಿದ್ವಿ ನಾವು. ತುಂಬ ಜನ ಬರ್ತಾರೆ ಪಿತೃಪಕ್ಷ ಅಂದಮೇಲೆ ಎಲ್ಲರೂ ಬರ್ತಾರಲ್ವ ಅಂತ ಹೇಳಿ ಮಟನ್ ಸಾಂಬಾರು ಜಾಸ್ತಿ ಮಾಡಿದ್ವಿ. ಆ್ಯಂಡ್ ನನ್ನ ಫೇವ್ರೇಟ್ ಮಟನ್ ಬಿರಿಯಾನಿ. ಸೊ ಇದು ನಂಗೆ ತುಂಬಾ ಇಷ್ಟ ಬಿರಿಯಾನಿ ಅಂತ ಹೇಳಿದ್ರೆ. ಆ್ಯಂಡ್ ವೈಟ್ ರೈಸ್ ಸ್ವಲ್ಪ ಮಾಡಿದರು, ಮತ್ತು ಮುದ್ದೆ, ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿದ್ವಿ. ಸೊ ಇಷ್ಟು ಇವತ್ತಿನ ಅಡುಗೆ ಆಗಿತ್ತು. ಆ್ಯಂಡ್ ಮೊಟ್ಟೆನ ತಾತನಿಗೆ ಎಡೆ ಇಡ್ತಾರಲ್ವ, ಸೊ ಅದಕ್ಕೆ ಅಂತ ಹೇಳಿ 2 ಮೊಟ್ಟೆ ಮಾತ್ರ ಬೇಯಿಸ್ಕೊಂಡಿದ್ರು ಅಷ್ಟೇ. ಪ್ರತಿಯೊಂದೂ ಇಲ್ಲಿ ಎಡೆ ಇಡಬೇಕಲ್ವ, ಸೊ ಇಬ್ಬರು ತಾತಂದ್ರಿಗೂ ಬಟ್ಟೆ ಆಗಿರ್ಬೋದು, ಬೆಡ್ಶೀಟಿಂದ ಹಿಡಿದು ಎಲೆ ಅಡಿಕೆ, ಅವ್ರು ಕುಡಿಯೋ ಎಣ್ಣೆಯಿಂದ ಹಿಡಿದು ಪ್ರತಿಯೊಂದೂ ಇಟ್ಟಿದ್ದರು. ನಮ್ಮಮ್ಮ ಎಲ್ಲ ಜೋಡಿಸಿಟ್ಟಿಟ್ಟಿದ್ರು. ಸೊ ಅವ್ರಿಗೇನೇನು ಇಷ್ಟ ಆಗುತ್ತೆ ಅದನ್ನೆಲ್ಲ ನಾವು ಕೊಡಲೇಬೇಕಲ್ವ ಈ ಟೈಮಲ್ಲಿ. ಹಾಗಾಗಿ ಅದನ್ನೆಲ್ಲ ಶಾಸ್ತ್ರದ ಪ್ರಕಾರವಾಗಿ ಎಲ್ಲ ಜೋಡಿಸಿ ಇಟ್ಟಿದ್ದರು. ಇಲ್ಲಿ ಪೂಜೆ ಕೂಡ ಮಾಡ್ತಾಯಿದ್ರು, ಧೂಪ ಎಲ್ಲ ಹಾಕೋದು ಅದನ್ನೆಲ್ಲ. ನಾನು ಇದು ಜಾಸ್ತಿ ವ್ಲಾಗ್ ಎಲ್ಲ ನಾನು ತಗೊಂಡಿಲ್ಲ, ಇದು ಕ್ಯಾಶುವಲ್ ಎಲ್ಲರ ಮನೇಲೂ ಪಿತೃಪಕ್ಷ ಮಾಡೇ ಮಾಡ್ತಾರಲ್ವ, ಸೊ ಇದ್ರ ಬಗ್ಗೆ ಏನು ಜಾಸ್ತಿ ವ್ಲಾಗ್ ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾತ್ರ ತಗೊಂಡೆ. ನೋಡ್ತಿರ್ಬೋದು ನಮ್ಮಮ್ಮ ಆಪ್ರೇಷನ್ ಆಗಿ ಹತ್ತತ್ರ ಇವಾಗ 1 ತಿಂಗಳಾಗ್ತಾ ಬರ್ತಿದ್ದೆ. ಆದರೂ ಅವ್ರಿಗೆ ಸ್ವಲ್ಪ ಜಾಸ್ತಿ ಬಿಸಿಲಲ್ಲಿ ಕಣ್ಬಿಡೋದು ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಲಾಸ್ಟ್ ವೀಕು ಅವ್ರಿಗೆ ಚೆಕಪ್ಗೆ ಅಂತ ಕರ್ಕೊಂಡು ಹೋಗಿದ್ವಿ ಬೆಂಗಳೂರಿಗೆ. ಆವಾಗ ಅವ್ರಿಗೆ ಒಂದು ಶೇಡ್ಸ್ನ ಕೊಟ್ಟಿದ್ದಾರೆ, ಸ್ಪೆಕ್ಸು. ಸೊ ಈ ಒಂದು ಟ್ರಾನ್ಸ್ಪರೆಂಟ್ ಸ್ಪೆಕ್ಸ್ನ ಅವರು ಯೂಸ್ ಮಾಡ್ತಾರೆ ಅಡುಗೆ ಮಾಡಬೇಕಾದ್ರೂ ಅಷ್ಟೇ. ಸೊ ಹೊರ್ಗಡೆ ಓಡಾಡಬೇಕಾದ್ರೆ ಸ್ವಲ್ಪ ಸ್ಪೆಕ್ಸ್ನ ಯೂಸ್ ಮಾಡಿಕೊಂಡು ಏನೇ ಒಂದು ಕೆಲಸ ಇದ್ದರೂ ಅದನ್ನು ಹಾಕ್ಕೊಂಡು ಅವ್ರು ಈಸಿಯಾಗಿ ವರ್ಕ್ ಮಾಡ್ಕೊಳ್ತಾರೆ. ಸೊ ಇದು ನಮ್ಮಪ್ಪ. ಆಲ್ಮೋಸ್ಟು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಿಮಗೂ ಪರಿಚಯ ಇರ್ತಾರೆ. ಸೊ ಯಾರನ್ನೂ ನಾನು ಜಾಸ್ತಿಯಾಗಿ ವ್ಲಾಗಲ್ಲಿ ತೋರ್ಸೋದಕ್ಕೆ ಹೋಗಲ್ಲ. ಅವ್ರಿಗೂ ಸ್ವಲ್ಪ ಮುಜುಗರ ಇರುತ್ತೆ ವ್ಲಾಗಲ್ಲಿ ಬರೋದಕ್ಕೆ, ಅಂದರೆ ಕ್ಯಾಮ್ರಾ ಮುಂದೆ ಅವರು ಫೇಸ್ ತೋರಿಸೋದಕ್ಕೆ ಸ್ವಲ್ಪ ಮುಜುಗರ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಆ್ಯಂಡ್ ಇಲ್ಲಿ ಲಿಶುಗೆ ಅವ್ರ ಮಾವನೇ, ನನ್ನ ತಮ್ಮನೇ ನಾಮ ಹಾಕಿಸ್ತಾ ಇದ್ದ. ಮಹಿ ಎಲ್ಲಿ ಅಂತ ನೀವು ಕೇಳ್ಬೋದು. ಮಹಿ ಆಫೀಸ್ಗೆ ಹೋಗಿದ್ದರು. ಅಮಾವಾಸ್ಯೆ ದಿನ ಅಲ್ವಾ ನಾವು ಇದು ಮಾಡಿದ್ದು. ಅಮಾವಾಸ್ಯೆ ಹಿಂದಿನ ದಿನ ನಾವು ಪಿತೃಪಕ್ಷ ಮಾಡಿದ್ದು. ಗಾಂಧಿ ಜಯಂತಿ ಬಿದ್ದಿತ್ತು ಅಂತ ಹೇಳಿ ನಾವು ಮಾಡೋದಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಮಹಿ ಆಫೀಸಲ್ಲಿದ್ದರು, ಆಫೀಸಿಂದ ಮುಗಿಸ್ಕೊಂಡು ಬರ್ತಾಯಿದ್ರು. ಹಾಗಾಗಿ ನಾವು ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಡೋಣ, ಅದಾದಮೇಲೆ ಅವ್ರು ಜಾಯ್ನ್ ಆಗ್ತಾರೆ ಅಂತ ಹೇಳಿ ನಾವಿಲ್ಲಿ ಪೂಜೆಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಆಲ್ಸೋ ನಮ್ಮ ಭಾವ ಕೂಡ ಆಫೀಸ್ಗೆ ಹೋಗಿದ್ದರು. ಸೊ ಮಹಿ ಮತ್ತು ನಮ್ಮ ಭಾವ ಇಬ್ಬರು ಆಫೀಸಲ್ಲಿರೋದ್ರಿಂದ ನಾವೇ ಇಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಊಟದ ಟೈಮ್ ಅಷ್ಟರಲ್ಲಿ ಬರ್ತಾರಲ್ವ ಅಂತ ನಾವೇ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಸೊ ಈ ವರ್ಷದ ಪಿತೃಪಕ್ಷ ಹಬ್ಬ ಮುಗೀತು ಅಂತಲೇ ಹೇಳ್ಬೋದು. ನೀವು ಎಲ್ಲ ಮಾಡಿರ್ತೀರ ಪಿತೃಪಕ್ಷ ಹಬ್ಬನ. ಸೊ ಅದೇ ಏನೂ ಮಾಡೋದಕ್ಕಾಗಲ್ಲ. ನಮ್ಗೆ ತುಂಬ ಇಷ್ಟಪಟ್ಟವರು ಏನಾದರೂ ತೀರ್ಕೊಂಡಾಗ ಅಳ್ತೀವಿ, ನೆನೆಸ್ಕೊಳ್ತೀವಿ. ಒಂದು ವರ್ಷ ಆದಮೇಲೆ ಹಬ್ಬ ಮಾಡಬೇಕಾಗತ್ತೆ. ಸೊ ನಾವು ಅಷ್ಟೇ, ನನಗಿಬ್ಬರು ತಾತ ಅಂದರೂ ತುಂಬಾ ಇಷ್ಟ. ನಿಮಗೆ ಕೆಲವೊಬ್ಬರು ಹಳೆ ವ್ಯೂವರ್ಸ್ಗೆ ಗೊತ್ತಿರುತ್ತೆ ನಾನು ಹೇಳಿರೋ ಪ್ರಕಾರ. ನಾನಂದರೆ ಇಬ್ಬರು ತಾತನಿಗೂ ತುಂಬಾ ಇಷ್ಟ. ನನಗೆ ಏನು ಕೇಳಿದ್ರೂ ಇಲ್ಲ ಅಂತಿರಲಿಲ್ಲ. ಯಾರಿಗೂ ಕಾಸು ಕೊಡಲಿಲ್ಲ ಅಂದರೂ ನನಗೆ ಕಾಸು ಕೊಡೋರು, ಯಾರಿಗಾರು ತಿಂಡಿ ಕೊಡಿಸ್ಲಿಲ್ಲ ಅಂದರೂ ನನಗೆ ಮಾತ್ರ ತಿಂಡಿ ಕೊಡಿಸೋರು. ಆ ರೀತಿ ಮಾಡ್ತಾಯಿದ್ರು. ಯಾಕಂದರೆ ನಾನು ತಮ್ಮನ್ನ ಪಡ್ಕೊಂಡು ಬಂದೆ ಅನ್ನೋ ಒಂದು ರೀಸನ್ನಿಂದ ನಾನಂದರೆ ತುಂಬ ಇಷ್ಟಪಡ್ತಾಯಿದ್ರು ನಮ್ಮಿಬ್ಬರು ತಾತನೂ. ಸೊ ಹಾಗಾಗಿ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಈ ಟೈಮಲ್ಲೂ ತಾತ ಅನ್ನೋರು ಇರಬೇಕಲ್ವ ನಮ್ಮ ಜೊತೆ ಅಂತ. ಅಂದರೆ ಚಿಕ್ಕ ವಯಸ್ಸಿಗೇ ಒಂದು ಏಜ್ ಏನಿರುತ್ತೆ ಆ ಏಜ್ಗೆ ಅವರು ತೀರ್ಕೊಬಿಟ್ರು. ಇನ್ನೂ ಇದ್ದಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ ಎಲ್ಲರಿಗೂ, ಹಾಗೆ ನನಗೂ ಅನಿಸಿದೆ. ಸೊ ಇಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ಅವ್ರಿಗೆ ಪೂಜೆ ಎಲ್ಲ ಮಾಡಿದ್ಮೇಲೆ ನಾವು ಬಾಗ್ಲು ಹಾಕ್ಕೊಂಡು ಹೊರಗಡೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ತಮ್ಮ ಹೊಗೆನ ಹೆಂಗೆ ಮನೆ ತುಂಬ ಹರಡ್ತಾನೆ ಅಂತ ಹೇಳಿದ್ರೆ ಕಣ್ಣೇ ಬಿಡೋದಕ್ಕಾಗಲ್ಲ. ತಾತ ಅವ್ರು ಬಂದು ಊಟ ಮಾಡೋದಕ್ಕೂ ಬಿಡಲ್ಲ ಅನಿಸುತ್ತೆ. ಆ ರೀತಿ ಅವನು ಹೊಗೆ ಹಾಕಿಸ್ತಾನೆ ಇದ್ದ. ಅಂದರೆ ಸಾಂಗ್.
ಇದು ತುಂಬ ಶಾರ್ಟ್ ಮತ್ತು ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆದಷ್ಟು ಬೇಗ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ತಾತರಿಬ್ರು ಜಾಲಿ ಜಾಲಿ.
ಅಯ್ಯೋ, ಹೊಗೆ ಹೊಗೆ ತುಂಬಿಟ್ಟೈತೆ.
ತಾತರಿಬ್ರು ಜಾಲಿ ಜಾಲಿ.
ಪೂಜೆ ಎಲ್ಲ ಆದಮೇಲೆ ನಾವು ಹೊರಗಡೆ ಬಂದ್ವಿ. ಒಂದು 10 ನಿಮಿಷ ಹೊರಗಡೆ ಇದ್ದು ಅದಾದಮೇಲೆ ಒಳಗಡೆ ಹೋಗೋಣ ಅಂತ ಹೇಳಿ. ಅಂದರೆ ಇದೊಂದು ಮೂಢನಂಬಿಕೆ ಅಂತಲೂ ಹೇಳ್ಬೋದು, ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಗಿನ ಕಾಲದಿಂದನೂ ಹಾಗೇ ಪೂಜೆ ಎಲ್ಲ ಆದಮೇಲೆ ಯಾರು ತೀರ್ಕೊಂಡಿರ್ತಾರೆ ಹಿರೀಕರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಒಂದು ವಾಡಿಕೆ ಅಂತ ಹೇಳ್ತಾರೆ. ಸೊ ಎಷ್ಟು ನಿಜ ಸುಳ್ಳು ನನಗೂ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ಹೊರಗಡೆ ಬಂದ್ವಿ, ಒಂದು 10 ನಿಮಿಷ ಆದಮೇಲೆ ಒಳಗಡೆ ಹೋಗ್ತೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜ್ಯುವೆಲರಿ ಕಲೆಕ್ಷನ್ ವ್ಲಾಗ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನನ್ನ ಹತ್ರ ಇರೋ ಜ್ಯುವೆಲರಿ ಕಲೆಕ್ಷನ್ ಏನಿದೆ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಬೇಗ ಬೇಗ ಕಮೆಂಟ್ ಮಾಡಿ, ಓಕೆನಾ? Love you all, bye.